ಮತ್ತೆ ಮಾಮಿ ಇಲ್ಲೇ ಇದ್ರು ಎತ್ಲಾಗ ಹೋದ್ರತ್ತೆ, ಕಾಣ್ತಾನೆ ಇಲ್ಲ. ಎಲ್ ತೋಟದ ಹತ್ರ ಹೋದ್ರ ತಿರ್ಗಾ? ಅದೇ ಕಣಮ್ಮ ಸರೋಜಮ್ಮ, ನಾನು ಅವಾಗ್ಲಿಂದ ನೋಡ್ತಿದ್ದೀನಿ, ನಿಮ್ಮ ಮಾಮ ಈಟತ್ರಗ ತಿಂಡಿ ತಿನ್ಕೊಂಡು ಇಲ್ಲೇ ಕುಂತಿತ್ತು, ಅದ್ ಎತ್ಲಾಗ ಹೋಯ್ತ ಏನಮ್ಮ? ಇಷ್ಟ್ ಬಿರನೆ ಇನ್ನೇನ್ ತೋಟದ ಹತ್ರ ಇನ್ನೇನು ಹೋಗಲ್ಲ, ಇವಾಗ ಇನ್ನು ಬಂದಿದಾರಲ್ಲ ತೋಟದಿಂದ, ಆಮೇಕಿಂದ ನೀನು ಹೋಗೋದು ಹಸ್ಗಳಿಗೆ ಮೇವಾಕ ಟೈಮಿಗೆ. ಇನ್ನೇನು ಅವ್ನು ಹೋಗಿದಾನ, ಅವ್ನ್ ಪಾಪ ಹೋಗಿದಾನ ಕುಮಾರಣ್ಣ. ಈ ಅಜ್ಜಿ ಇನ್ನೇನು ತೋಟದ ಹತ್ರ ಇನ್ನೇನು ಹೋಗಲ್ಲ ಇವತ್ತು. ಆ ಮತ್ ಇನ್ನೆಲ್ಲ ಹೋಯ್ತಂತ ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ಇನ್ನೆಲ್ಲ ಹೋಗುತ್ತೆ, ಹೋದ್ರೆ ಇನ್ನೇನು ಅಂಗಡಿ ಮಂತವ ಎಲ್ಲಾರ ಕೂತ್ಕೊಂಡು ಆಟೆ ಹೊಡಿತಿರುತ್ತೆ, ಟೀಗಿ ಕುಡ್ಕೊಂಡು ಆ ಗೌಡ್ರು ಅವರೆಲ್ಲ ಕುಂತಿರ್ತಾರ ನೋಡ್ರಿ, ಅಲ್ಲಿ ಇರ್ತಾರೆ. ನೋಡಂತಡಿ, ಈ ಪಾಪನ್ ಕರಿ, ಪಾಪಂಗೆ ಹೇಳ್ ಕಳ್ಸನ, ಕರ್ಕೊಂಬರ್ಲಿ ಕಣತೆ. ಪಾಪನ ಹತ್ರ ಹೇಳ್ ಕಳ್ಸ್ರಿ ಬೇಗ ಕರ್ಕೊಂಬರ್ಲಿ. ಆ, ತೆಂಗಿನಕಾಯಿ ಬೇರೆ ಸುಲ್ದಿಲ್ಲ ಏನಿಲ್ಲ, ಮಧ್ಯಾಹ್ನಕ್ಕೂ ಅಡ್ಗೆ ಮಾಡಕ್ಕೆ ತೆಂಗಿನಕಾಯಿ ಇಲ್ಲ ಕಣತೆ, ಅದಕ್ಕೋಸ್ಕರ ಕರೀರಿ ಅತ್ತೆ. ಎಲ್ಲಿದ್ದಾರೆ ಮಾಮ? ಈ ಹುಡ್ಗನು ಏನ್ ಮನೆ ಒಳಗಿದಾನೋ, ಎಲ್ಲಾರ ಆಟ ಆಡಕ್ಕೆ ಏನಾರ ಹೋದ್ನೋ ಏನಮ್ಮ. ಪಾಪ ಪಾಪಾಲೇ ಸುನಿಲ ಎಲ್ಲೂ ಹೋಗಿಲ್ಲ, ಒಳಿಕೆ ಎಲ್ಲ ಕುಂತಂತಡ್ರಿ, ಏನೋ ಮಾಡ್ತಿದ್ದಾನೆ ಮೊಬೈಲ್ ಗಿಬೈಲ್ ಇಟ್ಕೊಂಡು. ತಡಿ ಕೂಗ್ ಕರಿತೀನಿ ತಡ್ರಿ. ಪಾಪ ಪಾಪಾಲೇ ಇಲ್ಲಿ ಬಾರ ಇಲ್ಲಿ. ಯಾಕಮ್ಮ ಹಿಂಗ್ ಕೂತ್ಕೊಂತಿದ್ದೆ, ಯಾಕೆ ಏನಾಯ್ತಮ್ಮ? ನಾನು ಒಳಿಕೆ ಟಿವಿ ನೋಡ್ತಿದ್ದೆ ಕಣಮ್ಮ, ಪಿಕ್ಚರ್ ಬರ್ತಿತ್ತು. ಏಯ್, ನೀನ್ ಟಿವಿ ನೋಡ್ತಿದ್ದೋ ಮೊಬೈಲ್ ಇಟ್ಕೊಂಡ್ ಕುಂತಿದ್ದೋ ಅಂತ ನನಗೆ ಚೆನ್ನಾಗ್ ಗೊತ್ತೈತೆ. ಮೊಬೈಲ್ ಇಟ್ಕೊಂಡ್ ಕುಂತಿದ್ದೆ ಅಂತ ಬೈತೀನಂತ ಇವಾಗ ಟಿವಿ ನೋಡ್ತಿದ್ದೆ ಅಂತ ನಾಟಕ ಮಾಡ್ತೀಯಾ? ಆ ನನ್ಗೇನ್ ಕೇಳಿಸ್ತಿಲ್ಲ ಅನ್ಕೊಂಡಿದ್ಯೇನ? ಕಣಮ್ಮ, ಮೊಬೈಲು ಅವಾಗ ನೋಡ್ತಿದ್ದೆ ಅಷ್ಟೇ ನೀನ್ ಒಳಕಿದ್ದಾಗ, ಇವಾಗ ತೆಗ್ದಿಟ್ಟು ಚಾರ್ಜಿಗೆ ಇಟ್ಬಿಟ್ಟು ನಾನ್ ಟಿವಿ ನೋಡ್ತಿದ್ದೆ ಕಣಮ್ಮ. ಆ, ನಾನೇನು ಮಾಡ್ತಿರಲಿಲ್ಲ, ಸುಮ್ಕಿರು, ನೀನ್ ಬೈಬೇಡ. ನೂರ್ ದಿವಸ ಬಡ್ಕೊಂಡಿದ್ದೆ ನಾನು, ಮೊಬೈಲ್ ಮುಟ್ಬೇಡ ಕಂಡ ಪಾಪ, ಮೊಬೈಲ್ ಮುಟ್ಬೇಡ. ನೀನು ಮೊಬೈಲ್ ಇಂದ ಏನ ಕೆಲ್ಸ ಅಂತದು? ಆ ನಿನಗೇನು ಗೊತ್ತಾಗಲ್ಲ ಏನಿಲ್ಲ, ಅದಕ್ಕೆ ಯಾಕೆ ಮುಟ್ಟಕ್ ಹೋಗ್ತೀಯ ನೀನು? ಮಾಡಕ್ ಕೆಲ್ಸ ಇಲ್ವಾ ನಿನಗೆ? ಏನಾರ ಆಟ ಆಡೋದು ಏನಾರ ಸೈಕಲ್ ಎಲ್ಲ ತಗೊಂಬಂದ್ ಕೊಟ್ಟಿವಿ ಆಟ ಆಡ್ಕ, ಇಲ್ಲ ಹುಡುಗರ ಜೊತೆ ಆ ಚಂದ ಜೊತೆ ಹೋಗ್ಬಿಟ್ಟು ಅವ್ರ ಮಂತಾವ ಏನಾರ ಆಟ ಆಡೋದು, ಚೌಕಾಬಾರ ಆಡೋದು, ಏನಾರ ಆಟ ಆಡ್ಕೊಂಡ್ ಕುತ್ಕೊಂಡದಲ್ಲಿ ನೀನು ಅವತಾರಗಳು ಮಾಡ್ತೀಯ ನೀನು? ಆ ಯಾಕೆ ಮೊಬೈಲ್ ಮುಟ್ತೀಯ ಅಂತ ನೀನು? ಜೈ, ನಾನು ಮೊಬೈಲ್ ಗಿಬೈಲ್ ಏನು ಮುಟ್ಟಿಲ್ಲ ಕಣಜಿ, ಸುಮ್ಕಿರಜಿ. ಈ ಅಮ್ಮನ ಮಾತು ಕೇಳ್ಕೊಂಡು ನೀನ್ ಬೈಬೇಡ. ಆ ಅವಾಗಿಂದ ಚಾರ್ಜ್ ಆಗ್ತಿದ್ದ ನೋಡು, ಅದನ್ನ ನೋಡ್ಕೊಂಬಂದ್ಬಿಟ್ಟು ಈ ಅಮ್ಮ ಮೊಬೈಲ್ ಮುಟ್ಟಿದ್ದ ಅಂತ ಬೈದು ಹೇಳ್ತೈತೆ ನಿನ್ ಮುಂದೆ. ಸುಮ್ಕಿರು ನೀನು, ಅಮ್ಮನ ಮಾತು ಕೇಳ್ಕೊಂಡ್ ಬೈಯಕ್ ಬರ್ಬೇಡ. ಈಗ ಪಾಪಲೇ, ನಿನ್ ನಾಟಕ ನಮಗ್ ಚೆನ್ನಾಗ್ ಗೊತ್ತೈತೆ. ಆಯ್ತಿನ್ನು ಹೋಗು. ಹೋಗ್ಬಿಟ್ಟು ನಿಮ್ ತಾತ ಇಲ್ಲ ಅಂಗಡಿ ಮಂತಾವಲೋ ಎಲ್ಲ ಕಟ್ಟೆ ತಾವಲೋ ಎಲ್ಲಾರ ಕುಂತು ಮಾತಾಡ್ತಿರುತ್ತೆ. ಹೋಗ್ಬಿಟ್ಟು ಅಜ್ಜಿ ಕರಿತೈತೆ, ಏನೋ ಮಾತಾಡ್ಬೇಕಂತೆ, ಅರ್ಜೆಂಟಾಗಿ ಬರ್ಬೇಕಂತೆ ತಾತ ಅಂತ ಹೋಗಿ ಕರ್ಕೊಂಬ ಒಳಗಪ್ಪ. ಹೋಗಜ್ಜಿ ಸುಮ್ಕೆ, ನಾನು ಎಲ್ಲ ಹೋಗಲ್ ಕಣ, ಹೋಗು. ಆ ಈ ಬಿಸಿಲಲ್ಲಿ ನಡ್ಕೊಂಡು ಯಾವ ನನ್ನ ಮಗ ಹೋಗ್ತಾನೆ? ನಾನು ಟಿವಿ ನೋಡ್ತಿದ್ದೆ, ಹೋಗ್ ಸುಮ್ಕೆ, ನೀನೇ ಕರ್ಕೊಂಬರ್ಬೇಕಾರೆ. ಇಲ್ಲ ಅಮ್ಮಂಗೆ ಕಳ್ಸು, ಅಮ್ಮ ಏನೇ ಹೋಗಿ ಕರ್ಕೊಂಬರುತ್ತೆ. ಆ ಇಂಥ ಕೆಲ್ಸಗಳಿದ್ರೆ ಮಾತ್ರ ನನಗ್ ಮಾತ್ರ ಕರಿತೀರಾ. ಮೊಬೈಲ್ ಗಿಬೈಲ್ ಮುಟ್ಟಿ ಹೊರ್ಗಳಿಗೆ ಗೇಮ್ ಏನಾರ ಆಡಕ್ ಹೋದ್ರೆ ಅಲ್ಲೇ ಬೈತೀರಾ ಅತ್ತೆ ಸೊಸೆ ಇಬ್ರಾಳು ಸೇರ್ಕೊಂಡ್ಬಿಟ್ಟು. ಹೋಗ್ರಿ ಸುಮ್ಕೆ, ನಾನು ಏನು ಮಾಡಲ್ಲ. ಇಲ್ಲ ನೋಡು, ಹೇಳಿದ್ ಮಾತ್ ಕೇಳ್ಬೇಕು. ಅವತಾರಗಳು ಮಾಡ್ದೆ ಅಂದ್ರೆ ಏರಿಕ್ ಬಿಡ್ತೀನಿ ಇವಾಗ ಕುರುಂಬಾಳೆ ಕುಂಚಿಗೆ ಏನಾರ ತಗೊಂಬಂದ್ಬಿಟ್ಟು. ಓಹೋ, ಅಜ್ಜಿಗ್ ನೋಡಿ ತಿರ್ಗ್ಸ್ ಬೇರೆ ಮಾತಾಡೋದ್ ಕಲ್ತಾನ ಅಣ್ಣ ಇವನು. ಬರ್ತಾ ಬರ್ತಾ ಯಾಕ ಚಿಗಿರ್ಕೊಂಡ್ಬಿಟ್ಟಾನೆ. ಆ ಓಹೋ, ಅಜ್ಜಿಗ್ ಮರ್ಯಾದೆ ಕೊಡ್ಬೇಕು, ತಿರ್ಗ್ ಮಾತಾಡ್ಬಾರ್ದಂತ ಎಷ್ಟ್ ದಿವಸ ನಿನಗೆ ಹೇಳ್ಕೊಡೋದು? ಅಲ್ಲೇ ತಿರ್ಗಾ ಹೇಳ್ದಂಗ್ ಹೇಳ್ದಂಗ್ ಇನ್ನೂ ಜಾಸ್ತಿನೇ ಮಾಡ್ತಿರ್ತೀಯ.
ಹೋಗ್ಲಿ ಬಿಡೆ ಅಮ್ಮಣ್ಣಿ, ಹೋಗ್ಲಿ ಬಿಡು. ಏನಂದ್ರೆ ಒಬ್ನೇ ಮೊಮ್ಮಗ ಅಂತ ಸೆರಗಲ್ ಇಟ್ಕೊಂಡ್ ಕಾಪಾಡ್ಕೊಂಡ್ ಸಾಕ್ದೆ ನೋಡು, ಅದಕ್ಕೆ ನನ್ನ ಮಗನ್ ತಿಕಾ ಮ್ಯಾಕತ್ ಕುಂತೈತೆ. ಅವ್ರ ತಾತ ಅವ್ರ ಅಪ್ಪ ಎಲ್ಲ ಬಡ್ಕೊಂಡವ್ರು ಉಬ್ ಮಾಡ್ಬೇಡ ಅಂತ. ಈ ನನ್ನ ಮಗಂಗ್ ಉಪ್ಸಿ ಉಪ್ಸಿ ನೋಡಿ ಇವಾಗ ನಾನೇ ಬೈಸ್ಕೊಂಡಂಗಾಗೈತೆ. ಆಯ್ತಿರ್ಲಿ ಪಾಪ, ಒಡಗ್ಲ ನಿಮ್ ತಾತನ್ ಕರ್ಕೊಂಬ ಒಡಗಪ್ಪ. ಇವಾಗ ಒಂದ್ ಕೆಲ್ಸ ಮಾಡು, ನೀನೇ ನಡ್ಕೊಂಡೆ ಹೋಗ್ಬೇಡ, ನಿಮ್ ಚಿಕ್ಕಪ್ಪ ತಗೊಂಬಂದ್ ಕೊಟ್ಟಿರೋ ಸೈಕಲ್ ಅದನ್ನೇ ತಗೊಂಡ್ ಹೋಗಪ್ಪ, ನಾವೇನು ಬೈಯಲ್ಲ ನೀನ್ ಸೈಕಲ್ ತಗೊಂಡ್ ಹೋದ್ರೆ. ಏ ಸೈಕಲ್ ತಗೊಂಡ್ ಹೋಗಂತ ಮೊದ್ಲೇ ಹೇಳಿದ್ರೆ ನಾನು ನೀನ್ ಹೇಳಕ್ಕಿಂತ ಮುಂಚೆನೆ ಹೋಗ್ತಿದ್ದೆ ಕಣಜಿ. ಸೈಕಲ್ ಅಂದ್ರೆ ನಾನು ಹೋಗ್ತೀನಿ ಬಿಡು, ಸೈಕಲ್ ಅಲ್ಲಿ ಹೋಗ್ ಬರ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ. ಈಟತ್ತರ್ಗು ಹೋಗಲ್ಲ ಅಂತ ಹಠ ಮಾಡ್ತಿದ್ದವನು ಅಲ್ಲೇ ಸೈಕಲ್ ತಗೊಂಡ್ ಹೋಗಪ್ಪ ಅಂದ ತಕ್ಷಣ ನೋಡು ಹೆಂಗ್ ಹೋಗ್ತಿದ್ದಾನಂತ. ಆ ಸೈಕಲ್ ಅಲ್ಲಿ ಏನ್ ಇಟ್ಟಾನೆ ಏನ, ಅದನ್ನ ಒಟ್ಟಲ್ಲಿ ಮುರಿದು ಮೂಲೆ ಕೂರ್ಸೋವರ್ಗು ನಿನ್ಗೇನ್ ಸಮಾಧಾನ ಇಲ್ಲ, ಇನ್ನೇನು ತಗೊಂಡೋಗಿ ಇನ್ನೇನು. ಅಲೇ ಪಾಪ ನೋಡಿ ಇವಾಗ್ಲೇ ಹೇಳ್ತಿದೀನಿ, ಸೈಕಲ್ ಕೈಗೆ ಸಿಕ್ತು ಅಂತ ಅಲ್ಲಿ ಇಲ್ಲಿ ಹೋಗೋದು, ಜೋರಾಗಿ ಓಡ್ಕೊಂಡು ಹೋಗೋದು, ಸ್ಪೀಡ್ ಆಗಿ ಹೋಗೋದು, ಆ ಕೈ ಬಿಟ್ಕೊಂಡು ಓಡೋದು, ಅದು ಇದು ಮಾಡದೆ ಅಂತ ಯಾರು ಹೇಳಿದ್ರೆ ಬಂದು ಏನಿಲ್ಲ, ಇನ್ನೊಂದ್ ದಿವಸ ಸೈಕಲ್ ಮುಟ್ಸಲ್ಲ ನೋಡು. ಆ ಯಾವಾಗ ಹೋಗಿ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರ್ಬೇಕು, ಹಂಗಾದ್ರೆ ಮಾತ್ರ ಹೋಗು, ಇಲ್ಲ ಅಂದ್ರೆ ಏನು ಬೇಡ, ನಾನೇ ಹೋಗಿ ನಿಮ್ ತಾತ ಕರ್ಕೊಂಡ್ ಬರ್ತೀನಿ ಬೇಕಾದ್ರೆ. ಏಯ್ ಅದೇ ಯಾರಜ್ಜಿ ಹೇಳಿದ್ ನಿನ್ಗೆ? ಮೊದ್ಲೇ ಹೇಳಜ್ಜಿ. ಆ ಹಾ ನಿನ್ಗೆ ನನ್ ಮೇಲೆ ಯಾರೋ ಆಗ್ದಲೇ ಇರೋರು ಸುಳ್ ಸುಳ್ಳೆ ಹೇಳಿದಾರ ಕಣಜ್ಜಿ. ಅಲ್ಲ ಕಣಜ್ಜಿ, ಕೈಯೆಲ್ಲ ಬಿಟ್ಕೊಂಡು ಯಾರು ಸೈಕಲ್ ಓಡಿಸಿರೆ ಬಿದ್ದು ಮಕ ಮೂತಿ ಎಲ್ಲ ಮುರ್ಕೊಂಡು ಬಂದ್ಬಿಡ್ತೀವಿ ಕಣಜ್ಜಿ, ಹೊಡ್ಕೊಂಡು ಸುಮ್ಕಿರು. ಯಾರೋ ನನ್ಗೆ ಆಗ್ದಲೇ ಇರೋರು ಸುಳ್ ಸುಳ್ಳೆ ಹೇಳಿದಾರ ಕಣಜ್ಜಿ, ಅವ್ರ ಮಾತೆಲ್ಲ ಕೇಳ್ಕೊಬೇಡ ನೀನು. ಆಹಾ ನಾನ್ ಹಂಗೆಲ್ಲ ಓಡ್ಸಲ್ಲ ಕಣಜ್ಜಿ, ನಿನ್ ಮಾತ್ ಮೀರ್ತೀನಿ ಅಜ್ಜಿ ನಾನು ಯಾವತ್ತಾದ್ರೂನು. ನೀನೇ ಹೇಳು. ಹಂಗೆಲ್ಲ ಓಡ್ಸಲ್ ಕಣಜ್ಜಿ, ಸುಮ್ಕಿರು. ಅದ್ರಲ್ಲೂ ಹೊಸ ಸೈಕಲ್, ಹೊಸ ಸೈಕಲ್ ಯಾರು ಹಿಂಗ್ ಓಡ್ಸಕ ಓಡಿಸ್ತಾರ ಅನ್ಕೊಂಡಿದ್ಯಾ? ನಾನೇ ಒಂದ್ ಚೂರ್ ಧೂಳಾದ್ರೂನು ಧೂಳ್ ಬಿಲ್ದಲೇ ಒರ್ಸಿ ಇಟ್ಕೊಳ್ತೀನಿ ಅಂತದ್ರಲ್ಲಿ ನಾನು ಹೆಂಗೆಲ್ಲ ಓಡಿಸ್ತೀನಿ ನಜ್ಜಿ, ಸುಮ್ಕಿರು ನೀನು, ಅವ್ರ ಮಾತ್ ಕೇಳ್ಬೇಡ ನೀನು. ಯಾರು ಹೇಳಜ್ಜಿ, ಯಾರು ಹೇಳಿದ್ದು ಅಂತ? ಏಯ್ ವಾಗ ಸುಮ್ಕೆ. ಓಹೋ, ಇವನಿಗೆ ಇವಾಗ ಯಾರು ಹೇಳಿರು ಅಂತ ಬೇರೆ ಕೇಳ್ಕೊಂಡು ಅವ್ರ ಹತ್ರ ಹೋಗಿ ಜಗಳಾಡ್ತೀಯನ ನೀನು? ಹೋಗ್ ಸುಮ್ಕೆ ಸಾಕಿನ್ನು, ನಿನ್ನ ಗೊತ್ತೈತೆ, ಸುಮ್ ಸುಮ್ನೆ ಯಾರನ್ನು ಹೇಳಲ್ಲ, ಇಂಥ ಅವತಾರಗಳು ನೀನ್ ಮಾಡ್ತೀಯ ಅಂತ ನಮ್ಗೂ ಚೆನ್ನಾಗ್ ಗೊತ್ತೈತೆ. ನಾಟಕ ಮಾಡ್ಬೇಡ ಇವಾಗ, ಹೋಗ ಸುಮ್ಕೆ ಕರ್ಕೊಂಬಂದ್ ನಿಮ್ ತಾತಂಗೆ ಒತ್ತಾಯ್ತ್ಕೊಂಡ್ ಹೋಗ. ಗೊತ್ತು ಯಾರು ಹೇಳಿದಾರಂತ ನನಗೆ ಚೆನ್ನಾಗ್ ಗೊತ್ತೈತೆ. ಆ ಸಾಕಜ್ಜಿ ಆಯ್ತು ನೋಡು, ಅವಜ್ಜಿನೇ ಹೇಳೋದು ನನ್ ಮೇಲೆ ಕೋಪಕ್ಕೆ ಯಾರದ ತಡೀಕಾಗ್ದಲೆ ಹಂಗಂತ ಎಲ್ಲ ಹೇಳುತ್ತೆ. ಅವಜ್ಜಿ ಮಾತ್ ಕೇಳ್ಕೊಂಡ್ಬಿಟ್ಟು ನೀವ್ ಇಬ್ಬಾಳದು ನಂಗೆ ಬೈತೀರಾ ಸುಮ್ ಸುಮ್ಕೆ ಬೇಕಾರೆ ಊರವ್ರಿಗೆ ಎಲ್ಲಾರ್ಗು ಕೇಳಿ ಬೇಕಾರೆ ನಾನಂಗೇನಾದ್ರು ಸೈಕಲ್ ಓಡಿಸ್ತೀನಂತ. ಸುಮ್ ಸುಮ್ನೆ ನನ್ ಮೇಲೆ ಹಿಂಗ್ ದೂರ್ತಿರ್ತಾರೆ. ಸುಮ್ಕೆ ಹೋಗ್ತೀಯಾ ಏನ್ ಸೈಕಲ್ ಕಿತ್ತಿಟ್ಕೊಳ್ಳೋಣ ಮತ್ತೆ? ಆ ಬೇಡ ಬಿಡು, ಹೋಗ್ ಬರ್ತೀನಿ. ಅದ್ಯಾಕೆ ಹಿಂಗೆ? ಆಹ್ ನೀವಂತೂ ತಗೊಂಬಂದ್ ಕೊಡ್ಲಿಲ್ಲ, ನಮ್ ಚಿಕ್ಕಪ್ಪ ಪ್ರೀತಿಯಿಂದ ತಗೊಂಬಂದ್ ಕೊಟ್ಟಿರೋ ಸೈಕಲ್ ಓಡಾಡ್ಸಕ್ ಬಿಡ್ತಿಲ್ಲ. ಸುಮ್ಕೆ ನಾನು ಜಾತ್ರೆವರೆಗೂ ನಮ್ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ನಾರ ಹೋಗ್ಲಿಲ್ಲ ಅತ್ಲಾಗಿ. ಆ ಅವ್ರು ಬಾ ಅಂತ ಕರೆದ್ರು, ನಾನೇ ನೆನೆ ಅತ್ಲಾಗಿ ಊರ್ ಹುಡ್ಗರ್ ಜೊತೆ ಹೊಸ ಸೈಕಲ್ ಬೇರೆ ಆಟ ಆಡ್ಬೇಕಂತ ಸುಮ್ಕೆ ಉಳ್ಕೊಂಡ್ಬಿಟ್ಟೆ. ಹೋಗಿದ್ರೆ ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಚೆನ್ನಾಗ್ ನೋಡ್ಕೊಂಡವ್ರು ನನ್ಗೆ. ಅಲ್ಲ ಪಾಪ, ಇವಾಗ ಹೋಗಿ ಕರ್ಕೊಂಬರ್ತೇನೆ ನಿಮ್ ತಾತಂಗೆ ಅತ್ಲಾಗ ಸೈಕಲ್ ಕಿತ್ತಿಟ್ಕೊಳ್ಳೋಣ ಅತ್ಲಾಗಿ. ಅವಾಗ್ಲಿಂದ ನಾನು ಬರೀ ಒಂದು ಮಾತೇ ಆಯ್ತು ಅತ್ಲಾಗ, ಮಾತ್ಗಾರ ಮಲ್ಲ ಇದ್ದಂಗೆ. ಆ ಬರೀ ಕಂತೆ ಪುರಾಣಗಳು ಮಾತಾಡೋದಾಯ್ತು. ಹೋಗ ಸುಮ್ಕೆ ಕರ್ಕೊಂಬೋ ಇನ್ನು.
ಲೋಗನಜಿ, ಸೈಕಲ್ ಓಡಾಡ್ತಂಗೆ ಲಾಕ್ ಹಾಕೊಂಡ್ಬಿಟ್ಟಿದ್ದೀರಾ. ಲಾಕ್ ಹಾಕೊಂಡು ನೀವೇ ಕೀ ಎಲ್ಲ ಬಚ್ಚಿಟ್ಟಿದ್ದೀರಾ. ನೀವು ಕೀ ಕೊಟ್ರೆ ತಾನೇ ನಾನು ತಕೊಂಡ್ ಹೋಗೋದು. ಎಲ್ಲ ಆ ಫೋನ್ ಚಾರ್ಜ್ ಹಾಕಿದ್ಯಾ ನೋಡು, ಅದ್ರ ಕೆಳಗಡೆ ಐತ್ ನೋಡು ಅಲ್ಲಿ ಶೋಕೇಶ್ ಹತ್ರ. ಏನ್ರಪ್ಪ ಎಲ್ಲಾರು ಹೆಂಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ರಪ್ಪ ಇವತ್ತಿನ ವಿಡಿಯೋನ ಇನ್ನು ಮುಂದುವರ್ಸೋಣ. ಆ ಏನಂದ್ರೆ ಆ ನಮ್ಮ ಅಜ್ಜ ಬೆಳಿಗ್ಗೆ ಬಂದಿತ್ತು, ಬಂದು ತಿಂಡಿ ತಿನ್ಕೊಂಡು ಓದಿದ್ದು ಅದ್ ಎತ್ಲಾಗ ಹೋಯ್ತಂತ ಗೊತ್ತಿಲ್ಲ ಕಣ್ರಪ್ಪ. ಆ ಅದೇ ನಾವು ನೋಡ್ತಿದೀವಿ. ನಮ್ಮ ಹುಡ್ಗನ್ ಕಳ್ಸಿದೀನಿ. ಆ ಹುಡ್ಗ ಅಂತೂ ಸೈಕಲ್ ಸಿಕ್ಕಿರೋದಕ್ಕೂ ಅದಕ್ಕೂ ಹೇಳೋದೊಂದ್ ಮಾತು ಕೇಳಲ್ಲ. ಸೈಕಲ್ ತಗೊಂಡು ಹೋದ್ರೆ ಕೊಡ್ತೀವಂತ ಹೇಳಿದ್ರೆ ಏನಾರ ಒಂದ್ ಕೆಲಸ ಮಾಡ್ತಾನೆ, ಇಲ್ಲ ಅಂದ್ರೆ ಮಾಡಲ್ ಕಣ್ರಪ್ಪ. ಏನ ಮಾಡೋಣ, ಇಂಥ ತರಲೆ ಮಕ್ಳುಗಳು ನಿಮ್ಮಂದಲ್ಲೇ ಇದಾವ? ಆ ಇದ್ರೆ ಕಮೆಂಟ್ ಮಾಡ್ರಪ್ಪ.
ಏಯ್ ಲೇ ಸುನಿಲ, ನಿಧಾನಕ್ಕೆ ಹೋಗೋ, ಗುಚ್ಕಿಸಿಯ ಮತ್ತೆ ನಿಧಾನಕ್ಕೆ ಹೋಗ್ಲಾ.
ಓ ಗಗನ, ಸೈ ಬಿಡು. ಆ ನೀನೇ ಅಡ್ಡ ಬಂದ್ಬಿಟ್ಟು ಗುಜ್ಕಿಸಿಯ ಅಂತ ಹೇಳಿದ್ರೆ ನಾನೇನ್ ಮಾಡೋಣ? ಇತ್ಲ ಬಾ ಇಲ್ಲಿ, ಸೈ ಬಿಡು ನೋಡು.
ಅದೇನಪ್ಪ ಗುದಿಸ್ಬಿಡ್ತೀಯ ಹಂಗಾರೆ ನೀನು? ಪರವಾಗಿಲ್ಲ ಕಣಪ್ಪ, ಗುದಿಸ್ತೀಯ ನೀನು, ನೀನೇನ್ ಕಡಿಮೆ ನನ್ನ ಮಗ ಅಲ್ಲ ನೀನು. ಹೌದಲ್ಲ, ಬೆಳಗ್ಗೆಯಿಂದ ಸಂಜೆ ಗಂಟ ಆ ಸೈಕಲ್ ಇಟ್ಕೊಂಡ್ಬಿಟ್ಟು ಏನ್ ಹೊಡೆದಾಡ್ತೀಯ ಹೊಡೆದಾಡ್ತೀಯ ಅಂದ್ರೆ ಅಯ್ಯ ಅಯ್ಯ ಅಯ್ಯ, ನಿನ್ ಕೈಲ ಆ ಸೈಕಲ್ ಅದೇನ್ ಕರ್ಮ ಮಾಡ್ಕೊಂಡ್ ಸಿಕ್ಕೈತೋ ಏನಪ್ಪ. ಆ ಸೈಕಲ್ ಮೇಲೆನೆ ಒಟ್ಟು ಹುರಿದ್ ಬಿಡ್ತ್ಕೊಂಡು ನನಗತ್ಲಾಗಿ. ಆ ಅದ್ಯಾಕ್ಲ ಹಿಂಗ್ ಓಡಾಡ್ತಿರ್ತೀಯ? ಬಿಸ್ಲು ನೋಡಲ್ಲ, ಮಳೆ ನೋಡಲ್ಲ, ಏನು ನೋಡಲ್ಲ, ಬೆಳಗ್ಗೆದ್ರೆ ಆಯ್ತು ಅಲ್ಲಿ ಸೈಕಲ್ ಇಟ್ಕೊಳ್ತಾನೆ ಊರೆಲ್ಲ ಸುತ್ತುತ್ತಿರ್ತಾರೆ. ಆ ಮಂತ ಒಂದ್ಗಳಿಗೆ ಇರಕ್ಕಾಗಲ್ವೇನೋ ನಿನ್ಗೆ?
ಓ ಗಗನ, ನಾನೇನೋ ಸುಮ್ ಸುಮ್ನೆ ಎಲ್ ಬೇಕಲ್ಲಿ ತಿರ್ಗಾಡಕ್ ಹೋಗ್ತಿಲ್ಲ. ನಮ್ಮ ಅಜ್ಜಿನೇ ಸೈಕಲ್ ಕೊಟ್ಟು ಕಳ್ಸಿದ್ದು, ಸುಮ್ಕಿರು ನೀನು. ಆ ಈ ಅಣ್ಣ ನೋಡು, ನಮ್ ತಾತ ಅಂಗಡಿ ಮತ್ತವನ ಎಲ್ಲ ಕುಂತೈತೆ, ಕರ್ಕೊಂಬರಕ್ ಹೋಗ್ತಿದೀನಿ. ಹ್ಮ್ ಸೈ ಬಿಡು, ಹೋಗ್ಬೇಕು ನಾನು ಅರ್ಜೆಂಟ್ ಆಗಿ ನಮ್ ತಾತನ್ ಕರ್ಕೊಂಬರ್ಬೇಕು.
ಹೌದಲ್ಲ, ನಿಮ್ ತಾತ ನೋಡಿದ್ರೆ ಮೀನ್ ಇಟ್ಕೊಂಬರಕ್ ಹೋಯ್ತು, ಆ ಶಂಕರಾಜನ್ ಕರ್ಕೊಂಡ್ಬಿಟ್ಟು ನೀನ್ ನಿಮ್ ತಾತನ ಹುಡ್ಕೊಂಡು ಆ ಕೆರೆ ಹತ್ರ ಹೋಗ್ತಿದ್ದೇನ ಕಟ್ಟೆ ತಾವ? ಆಹಾ, ಹೋಗ ಸುಮ್ಕೆ ಮಂತಾವ.
ಸುಮ್ಕಿರಣ, ನಮ್ ತಾತ ಇವಾಗಿನ ತಿಂಡಿ ತಿನ್ಕೊಂಡು ಇಲ್ಲೇ ಅಂಗಡಿ ಮಂತವ ಎಲ್ಲ ಕೂತ್ಕೊಳಕ್ ಹೋಗೈತೆ, ನೀನ್ ನೋಡಿದ್ರೆ ಮೀನ್ ಇಟ್ಕೊಂಬರಕ್ ಹೋಗೈತೆ ಅಂತ ಹೇಳ್ತೀಯ. ಸೊ ಹಂಗೇನಾರ ಹೋಗದಿದ್ರೆ ನನ್ ಮುಂದೆ ಹೇಳೋಗ್ತಿತ್ತು. ಸುಮ್ಕಿರು, ನೀನ್ ಸುಳ್ಳು ಸುಳ್ಳೆ ಹೇಳ್ಬೇಡ ನೀನು.
ಈ ಹುಡ್ಗ ನೋಡ, ಇವನು ಹೇಳದ್ ಮಾತೆ ಕೇಳಲ್ಲ ಅಂತ ನೀವನು. ಲೇ ಪಾಪ, ನಿಜ ಕಳ್ಳ ಸುಳ್ಳು ಯಾಕೆ ಕೇಳೋಣ? ನಾನು ತೋಟದ ಹೋಗ್ತಿದ್ದೆ, ತೋಟದಿಂದ ಆ ಕಡೆಯಿಂದ ಬರ್ತಿದ್ನ, ನಿಮ್ ತಾತ ಶಂಕರಾಜ ಇಬ್ರಾಣುನು ಗಾಣ ಇಟ್ಕೊಂಡು ಹೋಗ್ತಿದ್ರು ಕಣೋ, ಮೀನ್ ಇಟ್ಕೊಂಬರಕ್ಕೆ ಹೋಗ್ತಿದ್ದಿದ್ದು. ಎಲ್ ರಜಾ ಅಂತ ಕೇಳ್ದೆ, ಇಲ್ಲ ಒಂದ್ ಸ್ವಲ್ಪ ಮೀನ್ ಇತ್ತು ಕಂಡ ಪಾಪ, ಒಂದೆರಡು ಮೀನ್ ಇಟ್ಕೊಂಬರಕ್ ಹೋಗ್ತಿದೀವಿ ಅಂತ ಹೇಳಿರು. ಸರಿ ಸರಿ ಆಯ್ತು ಹೋಗ್ ಬರ್ರಿ ಅಂತ ಹೇಳ್ ಕಳ್ಸಿದೀನಿ. ನಾನೇನೆ ನಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀನಿ. ಈ ಹುಡ್ಗ ನೋಡು ಅಂಗಡಿ ತಾವಾಯ್ತು ನಮ್ ತಾತ ಅಂತ ನನ್ಗೆ ದಬ್ಬಸ್ತಾ ನೀನು.
ಏನಣ್ಣ ಹಂಗಾರೆ ನಮ್ ತಾತ ಇಲ್ವಾ ಅಂಗಡಿ ತಾವ? ನಾನು ಅಂಗಡಿ ತಾವಲ ಕಟ್ಟೆ ತಾವಲ ಎಲ್ಲ ಇರುತ್ತಂತ ನಾನು ಹೋಗ್ತಿದ್ದೆ ಕಣ. ಸರಿ ಕಣ ಆಯ್ತು ಬಿಡು, ತಿರ್ಗಾ ಹೋಗ್ಬಿಟ್ಟು ನಮ್ಮ ಅಜ್ಜಿಗೆ ಹೇಳ್ತೀನಿ ಮೀನ್ ಇಟ್ಕೊಂಬರಕ್ ಹೋಯ್ತಂತೆ ಕಣಜ್ಜಿ ತಾತ ಅಂತ ಹೇಳ್ತೀನಿ ಕಣ್ ಬಿಡು. ಆ ಅಣ್ಣ ನಮ್ ತಾತ ಹಂಗೆಲ್ಲ ಹೋಗಲ್ ಕಣ, ನನ್ಗೆ ಹೇಳೇ ಹೋಗೋದು ಇಲ್ಲ. ನಮ್ಮ ಅಜ್ಜಿ ತಾವಲಂದ್ರೆ ಹೇಳೋಗ್ತಿತ್ತು. ಹ್ಞೂ ನಮ್ಮ ಅಜ್ಜಿ ಬೈಯುತ್ತಂತ ನಮ್ ತಾತ ಹೇಳಿಲ್ ಕಣನ. ಸರಿ ಕಣ ಆಯ್ತು ಬಿಡು, ನಾನು ಹೋಗಿ ಹೇಳ್ತೀನಿ.
ಕಣಪ್ಪ ಆಯ್ತು, ಈಗಳಲ್ಲೇ ತಡಿಯ ತಡಿಯ ಒಂದ್ರೇಟು ನಾನು ಹೋಗೋವರೆಗೂ ನಿನ್ ಸೈಕಲ್ ತೆಗಿಬೇಡ ತಡಿಯಪ್ಪ. ನೀನ್ ಸೈಕಲ್ ಓಡ್ಸೋದ್ ನೋಡಿ ನನಗ್ ಭಯ ಆಗುತ್ ಕಣಪ್ಪ, ಮತ್ತೆ ಎಲ್ಲ ಬಂದ್ ಎಲ್ಲಾರ ಗುದ್ಗಿದ್ಯಾ ಅಂತ. ತಡಿ, ನಾನು ಹೋಗಾದ್ಮೇಲೆ ಬೇಕಾದ್ರೆ ನೀನ್ ಹೊಡ್ಕೊಂಡು ಹೋಗುವಂತೆ. ಅಲ್ಲೇ ಊರೊಳಗಡೆ ವಯಸ್ಸಾದವ್ರು ಅಜ್ಜಿರು ಮುತ್ಕೂರು ಅವ್ರು ಇರು ಇರ್ತಾರ ಕಣ್ಲ ಪಾಪ, ಹೋಗಿ ಗುದ್ಗಿದ್ಯೋ ಒಂದ್ರೇಟು ನಿಧಾನಕ್ಕೆ ಜೋಪಾನ ಓಡ್ಸೋ.
ಓ ಇಲ್ಲ ಕಣ ಹೋಗೋಣ ಸುಮ್ಕೆ, ಇದು ಗೇರ್ ಸೈಕಲ್ ಹೆಂಗ್ ಬೇಕಂಗ್ ಓಡ್ಸಕ್ ಆಗಲ್ಲ ಹೋಗು. ಓಹೋ ನನಗೆ ಅಥಾರಿಟಿಗೆಲ್ಲ ಸಿಗುತ್ತೆ.
ಕಣಪ್ಪ. ಏನಾರ ಮಾತಾಡಕ್ಕಿಂತ ಮುಂಚೆನೆಲ್ಲ ಅಲ್ಲಿ ತೀರ್ಸ್ ಮಾತಾಡ್ತೀಯ, ಏನಾದ್ರು ಒಂದ್ ಇಟ್ಕೊಂಡಿರ್ತೀಯ, ಏನಾರ ಮಾಡ್ಕೊಂಡ್ ನನ್ಗೇನು.
ಅರೆ ಇವತ್ತು ನಮ್ ತಾತ ಮೀನ್ ಇಟ್ಕೊಂಡ್ ಬರಕ್ ಹೋಗೈತಂತ ಅಲ್ಲಿ. ಹ್ಞೂ ನಮ್ಮ ಅಜ್ಜಿ ಬೈತಂತ ನಮ್ ತಾತ ಹೇಳ್ದಂಗೆ ಮೀನ್ ಇಟ್ಕೊಂಡ್ ಬಂದಾದ್ಮೇಲೆ ಹೇಳಿದ್ರೆ ಆಗುತ್ತಂತ, ಕಳ್ಸಲ್ಲ ಅಂತ ಸುಮ್ಕೆ ಹೋಗೈತೆ ಆ ಶಂಕರಾಜನ್ ಕರ್ಕೊಂಡ್ಬಿಟ್ಟು. ಇವಾಗ ಹೇಳೋಣ ಬ್ಯಾಡವಾ ನಮ್ಮ ಅಜ್ಜಿಗೆ? ಹೇಳಿಲ್ಲ ಅಂದ್ರೆ ಆಮೇಕಿಂದ ಗೊತ್ತಾಗುತ್ತೆ, ಮತ್ತೆ ನೀನ್ ಎಲ್ಲೋಗಿದ್ದೆ ಅಂತ ನನಗ್ ಕೇಳ್ತಾರೆ. ಸುಮ್ಕೆ ಹೇಳ್ಬಿಡ್ತೀನಿ, ಯಾವಾಗ್ಲಾದ್ರೂ ಹೇಳ್ಬೇಕು. ಅಲ್ಲೇ ನಮ್ ತಾತ ಇಟ್ಕೊಂಬರಕ್ಕೆ ಹೋಗೈತಂತೆ, ಇವಾಗ ಇನ್ನೇನ್ ಮಾಡತ್ ನಮ್ಮ ಅಜ್ಜಿ, ಹೋಗಿ ಹೇಳ್ತೀನಿ ಬಿಡು.
ಲೋ ಲೋ ಇದೇನಲ್ಲ ಸುನಿಲ, ಅಲ್ಲೇ ಸೈಕಲ್ ತಗೊಂಬಂದಿದ್ಯಾ? ಲೋ ಸೈಕಲ್ ತಗೊಂಬರ್ಲ ಓಡಾಡ್ತಾನಂತ ಹೇಳಿರೆ ಇಲ್ಲ ಕಣಲ್ಲ, ನಮ್ಮ ಅಜ್ಜಿ ಲಾಕ್ ಹಾಕೊಂಡು ಕೀ ಇಟ್ಕೊಂಡೈತೆ ತೆಗೀಕಾಗಲ್ಲ ಅಂತ ನೀನೇ ಹೇಳ್ಬಿಟ್ಟು ಇವಾಗ ಸುಳ್ಳು ಸುಳ್ಳೆ ಹೇಳ್ತೀಯ ನೀನು. ಇವಾಗ ಹೆಂಗಪ್ಪ ಬಂತು ಸೈಕಲ್ ಮತ್ತೆ?
ಲೋ ಚಂದು, ಏನ್ ಗೊತ್ತೇನಲ್ಲ, ಸುಳ್ಳು ಯಾಕೆ ಹೇಳೋಣ ನಿನ್ಗೆ? ನಿಜ ಅಲ್ಲ, ನಮ್ಮ ಅಜ್ಜಿ ಲಾಕ್ ಹಾಕೊಂಡ್ಬಿಟ್ಟು ಕೀಟ್ ಕಡಿತ್ ಕಣಲೋ. ನಾನು ಉಪಾಯ ಮಾಡ್ಬಿಟ್ಟು ನಮ್ ತಾತನ್ ಕರ್ಕೊಂಡ್ ಬರ್ಬೇಕಿತ್ತ, ಅದಕ್ಕೆ ನಮ್ಮ ಅಜ್ಜಿನೇ ಹೋಗಿ ಕರ್ಕೊಂಬ, ಹೋಗಿ ಹುಡ್ಕೊಂಡ್ ಕರ್ಕೊಂಬ ಅಂತ ಸೈಕಲ್ ಕೊಟ್ಟು ಕಳಿಸ್ತು ಕಣಲ್ಲ. ಅದಕ್ ಬಂದಿದ್ದು ಅಷ್ಟೇನೆ. ನಿನ್ಗೆ ಯಾಕೆ ಸುಳ್ಳು ಹೇಳಕ್ ಹೋಗೋಣ, ಬಾ ಬೇಕಾರೆ ನಮ್ಮ ಅಜ್ಜಿ ಮುಂದೆನೆ ಕೇಳಿಸ್ತೀನಿ, ಬೇಕಾರೆ ನಮ್ಮ ಅಜ್ಜಿಗೆ ಕೇಳಬಾ ಬೇಕಾದ್ರೆ.
ಕಣ ಆಯ್ತು ಬಿಡು, ನಾನೇನ್ ಬೇಜಾರ್ ಮಾಡ್ಕಣಲ್ಲ. ಸರಿ ಸರಿ ಬಾ, ಓಡಾಡ್ಸೋಣ ಹೋಗೋಣ, ನಮ್ ಫೀಲ್ಡಿಗೆ ಹೋಗೋಣ ಬಾ. ಅಲ್ಲೇದೇನೆ ರೋಡ್ ಹತ್ರ ಬೇಡ, ರೋಡ್ ಹತ್ರ ಗಾಡಿಗಳು ಅವು ಇವು ಬರ್ತಿರ್ತಾವ ಕಣವು. ದೇವಸ್ಥಾನ ಹತ್ರ ಫೀಲ್ಡ್ ಐತೆ ನೋಡು, ಅಲ್ಲಿ ಒಂದೇ ಒಂದ್ ಗಾಡಿನೂ ತಿರ್ಗಾಡಲ್ಲ, ಸಖತ್ತಾಗಿ ಆಟ ಆಡ್ಬೋದು, ಬಾ ಹೋಗೋಣ ಅಲ್ಲೇ.
ಚಂದು ಚಂದು, ನೀನ್ ಬೇಜಾರ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಒಂದ್ ಮಾತು ಹೇಳ್ತೀನಿ, ಮತ್ತೆ ಅಮ್ಮಿಕಿಂದ ಆಡೋದಂತೆ ಕಣಲ್ಲ. ಇವಾಗ ಹೋಗ್ಬಿಟ್ಟು ನಮ್ಮ ಅಜ್ಜಿ ತಾವ ಏನೋ ಹೇಳ್ ಬರ್ಬೇಕಿತ್ತು, ಹಿಂಗ್ ಹೋಗಿ ಹಿಂಗ್ ಹೇಳ್ಬಿಟ್ಟು ಹಿಂಗ್ ಫೀಲ್ಡ್ ಹತ್ರ ಬರ್ತೀನಿ. ನೀನ್ ಹೋಗಿರ್ತೀಯ ಫೀಲ್ಡ್ ಹತ್ರ ಇರ್ತೀಯ?
ಆಗ ಸುಮ್ಕೆಲೆ ಒಟ್ಟು ನಾಟಕ ನನ್ ಮಗ ಕಣಲ್ಲ ನೀನು. ತಿರ್ಗಾ ಫೀಲ್ಡ್ ಹತ್ರ ಕಳಿಸ್ಬಿಟ್ಟು ನಾನು ಹೋಗಲ್ ಕಾಯ್ಕೊಂಡು ನಿನ್ಕಣದು ಬಿಸ್ಲಲ್ಲಿ. ಈ ನೀ ನನ್ ಮಗ ಮಂತ ಹೋಗ್ಬಿಟ್ಟು ಆಮೇಕಿಂದ ಬರ್ಲಿಲ್ಲ ಅಂದ್ರೆ ನಾನೇನ್ ಮಾಡೋಣ? ಅವಾಗ ಸುಮ್ಕೆಲೆ ಸುಳ್ಳು ಸುಳ್ಳೆ ಹೇಳ್ಬೇಡ.
ಕಣಲ್ಲ ಚಂದು, ನಿನಗ್ ಸುಳ್ಳು ಯಾಕೆ ಹೇಳಣ? ನಾನು ಬರ್ತೀನಿ ಕಣಲ್ಲ ಚಂದು, ನಾನು ಯಾವತ್ತಾದ್ರೂ ಸುಳ್ಳು ಹೇಳಿದೆ ನಿನ್ಗೆ? ಬರ್ತೀನಂದ್ರೆ ಗ್ಯಾರಂಟಿ ಬರ್ತೀನಿ ಕಣಲ್ಲ, ಇಲ್ಲ ಅಂದ್ರೆ ಇಲ್ಲೇ ಕಾಯ್ಕೊಂಡಿರು, ನಾನು ಬರ್ತೀನಿ ಸೈಕಲ್ ತಗೊಂಡು. ನಮ್ಮ ಅಜ್ಜಿಗೇನೋ ಹೇಳ್ಬೇಕು, ಅರ್ಜೆಂಟಾಗಿ ಹೇಳ್ ಬರ್ತೀನಿ.
ಸರಿ ಸರಿ ಆಯ್ತು, ನಾನು ಇಲ್ಲೇ ಇರ್ತೀನಿ. ರಪ್ಪನೋಗ್ ರಪ್ಪನ್ ಬರಲ್ಲ, ಕಾಯ್ಕೊಂಡಿರ್ತೀನಿ ಮತ್ತೆ.
ಇವಾಗ ಮಧ್ಯಾಹ್ನಕ್ಕೆ ಏನ್ ಮಾಡೋಣತ್ತೆ ಅಡಿಗೆ? ಬೆಳಿಗ್ಗೆ ಬೇರೆ ಮಾಮ ಬೇರೆ ಪೂರಿ ಬೇರೆ ತಿನ್ನಲ್ಲ, ಸರಿಯಾಗಿ ತಿಂದಿಲ್ಲ ಏನಿಲ್ಲ. ಒಂದ್ ಎರಡ ಮೂರ್ ಪೂರಿ ತಿನ್ಕೊಂಡು ಗ್ಯಾಸ್ಟ್ರಿಕ್ ಆಗುತ್ತಂತ ಬೇರೆ ಎದ್ದೋಗ್ಬಿಟ್ರು. ನನಗೆ ಒಂಥರ ಆಗೋಯ್ತು ಕಣತೆ. ಆ ಸುಮ್ಕೆ ನಾನು ಬೆಳಿಗ್ಗೆ ನೆನೆ ನುಗ್ಗೆಕಾಯಿ ಸಾಂಬಾರ್ ಮಾಡ್ಬಿಟ್ಟು ಮುದ್ದೆ ಮಾಡಿದ್ರು ಆಗ್ತಿತ್ತು, ಹೊಟ್ಟೆ ತುಂಬಾ ಊಟ ಮಾಡೋರು. ಸರಿಯಾಗಿ ಊಟ ಮಾಡ್ಲಿಲ್ಲ ಏನಿಲ್ಲ, ನನಗೆ ಒಂಥರ ಬೇಜಾರಾಗೋಯ್ತು. ನಿನ್ನ ಹಿಂಸೆಯಿಂದ ಊಟ ಮಾಡೈತ್ ಮಾಮ ಇವತ್ ಬೆಳಿಗ್ಗೆ, ಇಲ್ಲಾಂದ್ರೆ ಅವ್ರೇನು ಊಟ ಮಾಡ್ತಿರ್ಲಿಲ್ಲ. ಹ್ಮ್ ಏನ್ ಮಾಡೋದಂತೆ ಮಧ್ಯಾಹ್ನಕ್ಕೆ? ಏನಮ್ಮ ಮಾಡ್ತೀಯ? ಬೆಳಿಗ್ಗೆ ಸೊಪ್ಪು ತಗೊಂಡಿದ್ದಲ್ಲ, ಆ ಅದ್ರದ್ದು ಮೊಸಪ್ ಮಾಡ್ಬಿಡಮ್ಮ ಸುಮ್ಕೆ. ಸರಿ ಕಣತೆ, ಆಯ್ತು ಹಂಗೆ ಮಾಡಂತಾಳ್ರಿ. ಇನ್ನೇನು ಮೊಸಪ್ ಮಾಡ್ಬಿಟ್ಟು ಮುದ್ದೆ ಮಾಡ್ಬಿಡ್ತೀನಿ, ಸರಿ ಏನತ್ತೆ? ಅನ್ನ ಇನ್ನೇನು ಬೆಳಿಗ್ಗೆನೇ ಮಾಡಿದ್ದೆ ಅದೇ ಐತೆ, ಸಂಜೆ ಕಡೆಯಿಂದ ಬೇಕಾರೆ ಅನ್ನ ಬೇಕಾರೆ ಕುಕ್ಕರ್ ಬೇಯಿಸ್ಕೊಂಡ್ರೆ ಆಗುತ್ತೆ. ಇವಾಗ ಸದ್ಯ ಬೆಳಿಗ್ಗೆ ಮಾಡಿದ್ದೆ ಐತೆ, ಅದ್ರ ಮೇಲೆ ಮುದ್ದೆನೂ ಸಾಂಬಾರ್ ಮಾಡ್ಬಿಡ್ತೀನಿ. ಕಣ್ ಹೋಗಮ್ಮ, ಇನ್ನೇನು ಆ ಹುಡ್ಗ ಬೇರೆ ಇದಾನ ಇಲ್ವಾ, ಅವ್ನ್ ಬೇರೆ ಹಸ್ಗಳನ್ನೆಲ್ಲ ಕಟ್ಟಾಕ್ಬಿಟ್ಟು ಟ್ಯಾಕ್ಟ್ರಿ ತಗೊಂಡ್ ಬೇರೆ ಹೋಗಿದ್ದಾನೆ ತಿರ್ಗಾ. ಆ ನಿಮ್ಮ ಮಾಮ ಬೇರೆ ಮಂತಾವಿಲ್ಲ. ಆ ನೋಡೋಣ ಹೋಗು, ಇರೋದಷ್ಟು ಮಾಡು ನೋಡೋಣ. ಅಜೇ ಏನ್ ಗೊತ್ತೇನಜಿ, ಏನ್ ಗೊತ್ತೇನಜಿ ವಿಷಯ ಗೊತ್ತೇನಜಿ ನಿನ್ಗೆ? ಐ ಏನ್ ಹೇಳಲ್ಲ ಸುಮ್ಕೆ. ಆಹಾ ಏನ್ ಗೊತ್ತೇನಜಿ ಏನ್ ಗೊತ್ತೇನಜಿ ವಿಷಯ ಗೊತ್ತೇನಜಿ ಅಂತ ಆಗಾಗ್ಲ ಕೇಳ್ತಾನೆ ಇವನು. ಏನಂತ ಹೇಳಿರತಾನೆ ನನಗೆ ಗೊತ್ತಾಗತ್ತು, ನನ್ಗೇನೆಲ್ಲ ಗೊತ್ತು? ಏನ್ ಹೇಳು? ಅದ್ಯಾಕೆ ಹಿಂಗೆ ಕೈ ಕಾಲೆಲ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆ ಈ ಕಡೆ ಇದ್ ಮಾಡ್ಬೇಡ, ಮತ್ ಕೈ ಕಾಲು ಏನಾರ ಮಾಡ್ಕಡಿಯ, ಸುಮ್ಮಕ್ ನಿಂತ್ಕೊಂಡ್ ಅದೇನ್ ಮಾತಾಡು. ಅಜಯ್ ಹತ್ರ ಬಾಯಲ್ಲಿ ಹೇಳ್ತೀನಿ, ಏನ್ ಗೊತ್ತೇನಜಿ, ತಾತನೂ ಆ ಶಂಕರಜ್ಜ ಆಯ್ತು ನೋಡು, ಇಬ್ರಾಳುನು ಮೀನ್ ಇಟ್ಕೊಂಬರಕ್ ಹೋಗಿದಾರಂತೆ ಕಣಜ್ಜಿ. ಅಂಗಣ ಕರೆ ಡಂಗ, ಇವತ್ ನಮ್ಮ ಮನೇಲಿ ಮೀನ್ ಸಾರು ಗೊತ್ತೇನಜ್ಜಿ? ಹ್ಮ್ ನಿನ್ ಗೊತ್ತಿಲ್ವಾ? ತಾತ ನಿನಗೆ ಹೇಳ್ದಂಗ್ ಕೇಳಂಗ್ ಸುಮ್ಕೆ ಹೋಗ್ಬಿಡುತ್ತಾ? ಏನೈತೆ ನೀನೇನೆ ಸುಮ್ಕೆ ನಾಟಕ ಮಾಡಿಯ ಸುಮ್ಕಿರು. ಸುಮ್ಮಕ್ ನಿನ್ಕಳ, ಸುಳ್ಳು ಸುಳ್ಳೆ ಹೇಳ್ಬೇಡ. ನಿನ್ಗೆ ಯಾರ ಹೇಳಿದ್ರು ನಿಮ್ ತಾತ ಮೀನ್ ಇಟ್ಕೊಂಬರಕ್ ಹೋಗೈತಂತ? ಆಹಾ ಹಂಗೇನಾರ ಹೋಗೋದಿದ್ರೆ ನನ್ಗೆ ಹೇಳೇ ಹೋಗ್ತಿತ್ತು. ಇಷ್ಟೊತ್ತರ್ಗೂ ಇಲ್ಲನೇ ನಿಮ್ ತಾತ ಇಲ್ಲೇ ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡ್ ಕುಂತಿತ್ತು. ಅಂತದ್ರಲ್ಲಿ ನನ್ಗೆ ಹೇಳ್ದಂಗ್ ಕೇಳ್ದಂಗ್ ಸುಮ್ ಸುಮ್ನೆ ಹೋಗ್ಬಿಡುತ್ತೇನ ನಿಮ್ ತಾತ? ಬರೀ ಸುಳ್ ಸುಳ್ಳೆ ಹೇಳ್ತಾನೆ ಹುಡುಗ. ಯಾರ ಹೇಳಿದ್ ನಿನ್ಗಂಗಂತ? ನೋಡು ನೋಡಿ ಅಜ್ಜಿ, ನನ್ಗೆ ತಾತನ ಮೇಲೆ ಕೋಪ ಆಯ್ತಾ ನಿನಗ್ ಸುಳ್ ಸುಳ್ಳು ಹೇಳೋದಕ್ಕೆ? ಆ ಏನ್ ಕಣಜ್ಜಿ, ನಾನು ಸೈಕಲ್ ತಗೊಂಡು ಹೋಗ್ತಿದ್ನ, ಆ ಗಂಗಣ್ಣ ಆಯ್ತು ನೋಡು, ಹ್ಮ್ ಅವಣ್ಣ ಅವಣ್ಣ ನನಗೆ ಹೇಳಿದ್ದು, ನಿಮ್ ತಾತನೂ ಆ ಶಂಕರಾಜ ಇಬ್ರಾಳನು ಗಾಣ ತಗೊಂಡು ಹೋಗ್ತಿದ್ರು ಕಣ್ಣ ಪಾಪ, ಸುಮ್ಕೆ ಯಾಕೆ ಹುಡ್ಕೊಂಡು ಹೋಗ್ತೀಯ, ಹೋಗು ನಿಮ್ಮ ಅಜ್ಜಿಗೆ ಹೇಳುವ ಅಂತ ಹೇಳ್ ಕಳಿಸ್ತು ಅವಣ್ಣ ನೆನೆ. ಇಲ್ ಕಣಣ್ಣ ನೀನ್ ಸುಳ್ಳು ಹೇಳ್ತಿದ್ದೆ ಸುಮ್ಕಿರು ಅಂತ ಹೇಳಿರೋದನು. ಇಲ್ಲ ಕಣ್ಣ, ನಾನ್ ತೋಟದ ಹತ್ರ ಹೋಗಿದ್ದೆ, ಅತ್ಲಾಗಿಂದ ಬರ್ಬೇಕಾದ್ರೆ ನಿಮ್ ತಾತ ರಂಗಜ್ಜ ಈ ಶಂಕರಜ್ಜ ಇಬ್ರಾಳು ಸಿಕ್ಕಿರುವ, ನನಗ್ ಗೊತ್ತು ಕಣ್, ಹೋಗ ಸುಮ್ ಸುಮ್ನೆ ನಾನೇ ಕೇಳೋಣ, ಬೇಕಾದ್ರೆ ಬಂದಾದ್ಮೇಲೆ ನಿನ್ಗೆ ಗೊತ್ತಾಗುತ್ತೆ, ಹೋಗ್ ಸುಮ್ಕೆ ಅಂತ ಹೇಳ್ತು. ಅದಕ್ಕೆ ನಾನು ವಾಪಸ್ ಬಂದೆ ಕಣಜ್ಜಿ. ಅಲ್ಲ ಪಾಪ, ನಿಮ್ ತಾತಗ್ ಮಾಡಕ್ಕೇನ್ ಬದುಕಿಲ್ವಂತ? ಇರೋ ಬದುಕೆಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ಟು ಹಸ್ಗಳನ್ನೆಲ್ಲ ತೋಟದ ಹತ್ರ ಬಿಟ್ಬಿಟ್ಟು ಈ ವಜ್ಜ ಹೋಗಿ ಮೀನ್ ಇಟ್ಕೊಂಬರಕ್ ಹೋಗೈತಲ್ಲ, ಗ್ಯಾರ ಬೇಡವಾ ಅಂತ ಬರ್ಲಿ ಒಂದ್ ರೀತಿ ಇವತ್ತು. ಆ ನಾನು ಹೇಳಿ ಹೇಳಿ ನನಗೂ ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ಅಲ್ಕಳಲ್ಲ ಪಾಪ, ಆ ಹೇಳ್ದಂಗ್ ಕೇಳ್ದಾಗ ಅದೆಂಗ್ಲ ಹೋಯ್ತು? ನನಗೊಂದ್ ಮಾತು ಹೇಳ್ದಂಗ್ ಹೋಗೈತಲ್ಲ ನಿಮ್ ತಾತ. ಹಂಗೇನಾರು ಹೋಗ್ತೀನಂತ ಗೊತ್ತಾಗಿದ್ರೆ ಮಾತ್ರ ಮಕ್ಕುಗಿದು ಕೂರಿಸ್ತಿದ್ದೆ ಕಣ ಮಂತವ. ನನಗೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ. ಮೊನ್ನೆ ಏನಂದ್ರು ಹೊಸ್ತಡಿಕೆಗೆ ಮೂರ್ನಾಲ್ಕು ಕೆಜಿ ಮಟನ್ ತಗೊಂಡಿದೀವಿ, ಒಂದ್ ನಾಲ್ಕೈದು ಕೆಜಿ ಕೋಳಿ ತಗೊಂಬಂತು ಎಲ್ಲ ಮಾಡಿದೀವಿ. ಅಲ್ಲಿ ತಿರ್ಗಾ ಇವತ್ ನಿಮ್ ತಾತ ಅಲ್ಲೇ ಮೀನ್ ಇಟ್ಕೊಂಬರಕ್ ಹೋಗೈತಲ್ಲ, ಆ ಗ್ಯಾನ್ ಬೇಡವಾ ಅವ್ರಿಗೆ? ಬರ್ಲಿ ಒಂದ್ ರೇಟ್ ಇವತ್ ಐತೆ. ಏಯ್ ಸುಮ್ಕಿರೋ, ಆ ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತಂತ. ಏನಾಯ್ತು ತಾತ ಇಟ್ಕೊಂಬರಕ್ ಮೀನ್ ಇಟ್ಕೊಂಬರಕ್ ಹೋದ್ರೆ? ಆ ನೀನ್ ತಿಂದಿಲ್ಲ ಅಂದ್ರೆ ನಾನು ನಮ್ ತಾತ ಇಬ್ರಾಳನೇನೆ ಮಾಡ್ಕೊಂಬೇಕಾದ್ರೆ ತಿಂತೀವಿ, ಸುಮ್ಕಿರ್ರಿ, ಅಪ್ಪ ಏನಂದ್ರು ಬರುತ್ತೆ. ಆಹಾ, ಈ ಅಜ್ಜಿ ನೋಡಿ ಹೆಂಗ್ ರೇಗಾಡ್ತೈತಂತ ತಾತನ ಮೇಲೆ. ಪಾಪ ಮನೆಯವರೆಲ್ಲ ತಿನ್ಲಿ ಅಂತ ತಾತ ಬಿಸ್ಲಲ್ಲಿ ಹೋಗ್ಬಿಟ್ಟು ಮೀನ್ ಇಟ್ಕೊಂಬರಕ್ ಹೋಗೈತೆ, ಅಲ್ಲೇ ತಾತಂಗ್ ಬೈತಿರೋದ್ ನೋಡಿ ಈ ಅಜ್ಜಿ ಹೆಂಗ್ ಬೈತೈತಂತ. ಆ ಬಿಟ್ಟ ಇವನೊಬ್ಬ ತಾತಂಗ್ ವಯಸ್ಕೊಂಡು ನಡಿಯ ಸುಮ್ಕೆ ಕಂಡವ್ರೆ.
ಅಲ್ಲ ರಂಗಪ್ಪ, ಮೀನು ಮಾತ್ರ ಒಳ್ಳೆ ಚಂದ ಚೆನ್ನಾಗಿರವೆ ಸಿಕ್ಕವು ಕಳ್ಳ. ಆ ಒಂದೊಂದು ಮೂರ್ ಮೂರ್ ಕೆಜಿ ಸಿಕ್ಕವಲ್ವೇನಾ? ಸಿಕ್ತು ಅಲ್ವಲ್ಲ ಶಂಕರಪ್ಪ, ನಾನು ಅದೆಲ್ಲ ಯೋಚನೆ ಮಾಡ್ತಿರೋದು. ಆ ಕಟ್ಟೆಲ್ ಮಾತ್ರ ಯಾರು ಮೀನ್ ಬಿಡ್ತಿರೋದು ಕಣ ನಮ್ಮೂರವರು. ಅಯ್ಯೋ ಇಷ್ಟ ದಿವಸನ ಅಯ್ಯೋ ಯಾವಾಗ್ಲಾದ್ರೂ ಇಟ್ಕೊಂಡು ಹೋಗ್ಬಿಡೋರು, ಸೋಸ್ಕೊಂಡ್ ಬಿಡೋರು ಇಷ್ಟೊತ್ತಿಗೆ. ಅಂತದ್ರಲ್ಲಿ ಇವತ್ತು ಮೀನ್ ಇದಾವಂದ್ರೆ ನನ್ಗೆ ಆಶ್ಚರ್ಯ ಆಗ್ತೈತ್ ಕಣ. ಸಾಮಾನ್ಯಕ್ಕೆ ಯಾರು ನೋಡ್ಕೊಂಡಿಲ್ಲ ಕಣ, ಇನ್ನೇನು ನಮ್ಮಂಗೆ ಇಡ್ ಇಟ್ಕೊಂಡು ಹೋಗಿರ್ತಾರೆ, ಇನ್ನೇನು ಅದ್ರಲ್ಲೆಲ್ಲ ಐತೆ ಅದ್ರಲ್ಲೆಲ್ಲ ಐತೆ ಅನ್ಕೊಂಡು ಯಾರು ಹಿಡ್ದಿಲ್ಲ ನೋಡು. ಹೆಂಗ ನೀನು ಕರೆಕ್ಟ್ ಆಗಿ ಒಂದ್ ಸ್ವಲ್ಪ ಗಮನ ಕೊಟ್ಟು ನೋಡಿರೋದಕ್ಕೆ ಹೆಂಗ ಮೀನ್ ಇಟ್ಕೊಂಬಂದು ಇವತ್ತು ಹೋಗಿ. ಇನ್ನೊಂದ್ ಅರ್ಧ ಗಂಟೆ ಇದ್ದಿದ್ರೆ ಇನ್ನೊಂದ ಒಂದೊಂದ್ ಕೆಜಿ ಹತ್ತತ್ರ ಸಿಗವ್ ಕಣ. ನೀನೇ ಆತರ ಮಾಡ್ಬಿಟ್ಟೆ ಅತ್ಲಾಗಿ, ಅಯ್ಯೋ ಅರ್ಜೆಂಟ್ ಹೋಗನ್ ಬಾರ ಹೋಗನ್ ಬಾರ ಅಂತ. ಇಲ್ಲ ಅಂದಿದ್ರೆ ಆ ಇನ್ನೊಂದ್ ಅರ್ಧ ಕೆಜಿ ಮುಕ್ಕಾಲ್ ಕೆಜಿ ಜಾಸ್ತಿನೇ ಇಟ್ಕೊಂಬರ್ಬೋದಿತ್ತೆ ಹಂಗ. ಸುಮ್ಮಕ್ ಬಾರ ಶಂಕರಪ್ಪ, ನನ್ ನಂದಾಗೈತೆ, ನೀನ್ ನೋಡು ಇನ್ನೊಂದ್ ಅರ್ಧ ಗಂಟೆ ಮೀನ್ ಇಟ್ಕೊಂಬರೋದಂತ ನೀನ್ ಹೇಳ್ತೀಯ. ಇನ್ನು ಮಂತವ ನನ್ನ ಕ್ಯಾಮೆಗಳು ಬೇಕಾದಷ್ಟು ಇಟ್ಕೊಂಡ್ ಬಾರಪ್ಪ ಸುಮ್ಕೆ. ಮನೇಲಿ ಬೇರೆ ನಾನು ಮೀನ್ ಹಿಡಿಯಕ್ ಹೋಗ್ತೀನಂತ ಹೇಳಿದ್ರೆ ಕಳ್ಸಲ್ಲ ಅಂತ ಮನೇಲಿ ಯಾರಿಗೂ ಹೇಳಿಲ್ಲ ಕೇಳಲ್ಲ, ಹೇಳ್ದಂಗ್ ಕೇಳ್ದಂಗ್ ಸುಮ್ನೆ ಬಂದ್ಬಿಟ್ಟಿದೀನಿ. ಆ ಹುಡ್ಗ ನಮ್ ಕುಮಾರಣ್ಣ ಏನು ಮಂತ ವಿಧಾನ ಏನು ಎಲ್ಲಾರ ಟ್ಯಾಕ್ಟ್ರಿ ಇಕ್ಟ್ರಿ ತಗೊಂಡ್ ಹೋದ್ನೋ ಗೊತ್ತಿಲ್ಲ. ತಿರ್ಗಾ ಇವಾಗ ಹೋಗ್ಬಿಟ್ಟು ನಾನು ಹಸ್ಗಳನ್ನೆಲ್ಲ ಬಿಟ್ಕೊಂಡ್ ಬರ್ಬೇಕು, ಬಾರಪ್ಪ ಕೆಲ್ಸ ಐತೆ ನಿನಗ್ ಗೊತ್ತಿಲ್ಲ. ಮಂತ ಹೋದ್ರೆ ಅವಜ್ಜಿ ಎಷ್ಟ್ ಕಿರ್ಚಾಡುತ್ತೋ ಯಾರ ಎಷ್ಟ್ ಬೈಯುತ್ತೋ ಗೊತ್ತಿಲ್ಲ ಇನ್ನು ನನಗೆ. ಬಾ ಹೋಗೋಣ ಬಾ, ಇನ್ನೊಂದ್ ದಿವಸ ಬೇಕಾದ್ರೆ ಪುರ್ಸತ್ ಮಾಡ್ಕೊಂಡು ಇಟ್ಕೊಂಬಂದ್ರೆ ಆಗುತ್ ಕಣ್ ಬಾ, ಯಾರಿಗೂ ಹೇಳೋದ್ ಬೇಡ. ನೀನು ಮಾತಾಡ್ತಾ ಮಾತಾಡ್ತಾ ಅಲ್ಲಿ ಇಲ್ಲಿ ಬಾಯಿ ಬಿಟ್ಬಿಡ್ತೀಯ, ಯಾರಿಗೂ ಹೇಳಕ್ ಹೋಗ್ಬೇಡ. ಇವ್ನು ಯಾರು ಇವ್ನು ಹಿಂಗ ಆಡ್ತಾನೆ ಇವನು, ನಾನ್ ಯಾಕ ಹೇಳಕ್ ಹೋಗೋಣ ಬೇರೆಯವ್ರ ಮುಂದೆ, ಸುಮ್ಮಕ್ ನಡಿಯ.
ಅಜಯ್ ಅಗಳಜಿ ಅಗಳಜಿ ಅಲ್ಲಿ ನೋಡು, ಅಲ್ಲಿ ತಾತ ಬಂತು ನೋಡು, ಕೈಯಲ್ಲಿ ಕವರಲ್ಲೇನೋ ಇಟ್ಕೊಂಬಂದೈತೆ ಮೀನೆ ಕಣಜಿ ನೋಡು, ಎಷ್ಟೆಷ್ಟಪ್ಪ ಇದಾವ ಮೀನ್ ಇಟ್ಕೊಂಬಂದೈತೆ ತಾತ.
ಅಪ್ಪ ಬಾರ್ಲ ಇಲ್ಲಿ, ಇಲ್ಲಿ ನೋಡ, ಇಲ್ಲಿ ಮೀನ್ ಇಟ್ಕೊಂಬಂದ್ ಕಣ ಬಾರ ಇಲ್ಲಿ. ಅಲ್ಲಿ ಹೋಗ್ಬಿಟ್ಟು ಆ ಬ್ರೇಷನ್ನು ಹಂಗೆ ಒಂದು ಬಕೆಟ್ ಅಲ್ಲಿ ನೀರ್ ಇಟ್ಕೊಂಡಿಲ್ಲ, ಬಾರ್ ಬಾರ್ಲಿ, ಬೇಗ ಬೇಗ ತೊಳೆದ್ ಬಿಡೋಣ ಅತ್ಲಾಗಿ. ಹಂಗೆ ಒಂದ್ ಚೂರಿ ತಗೊಂಬ. ಕಲ್ಲ ಪಾಪ, ನಿಮ್ಮ ಅಜ್ಜಿ ಯಾಕ ಮಕ ಉದ್ದಿಸ್ಕೊಂಡ್ ಕುಂತೈತೆ, ಯಾಕೆ ಏನಾಯ್ತಲ್ಲ?
ಯಾಕೆ ಯಾಕೆ ಮಕ ಉದ್ದಿಸ್ಕೊಂಡ್ ಕುಂತೀಯೋ? ಯಾಕೆ ಏನಾಯ್ತೆ?
ಕಣಜ, ಯಾಕೆ ಕೋಪ ಮಾಡ್ಕೊಂಡ್ ಕುಂತೀನಂತ ತಿರ್ಗಾ ನೀನ್ ಕೇಳ್ತಿದ್ಯಾ? ಯಾಕ್ ನಿನಗ್ ಗೊತ್ತಿಲ್ವಾ? ಅಲ್ ಕಣಜ, ಹೇಳ್ದಂಗ್ ಕೇಳ್ದಂಗ್ ಯಾಕೆ ಹೋಗಿದ್ದೆ ನೀನ್ ಮೀನ್ ಇಟ್ಕೊಂಬರಕ್ಕೆ? ಹುಷಾರಿರಲ್ಲ ಏನಿಲ್ಲ, ತಾ ಬಿಸ್ತಲ್ ಹೋಗ್ಬಿಟ್ಟು ತಲೆಗಿಲೆ ತಿರ್ಗಿ ಏನಾರ ಬಿದ್ಗಿದ್ರೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಡೆ ಹಾಕ್ತಾರೆ? ಮೊನ್ನೆ ಇನ್ನು ನಾಲ್ಕೈದು ಕೆಜಿ ಮಟನ್ ತಗೊಂಬಂದ್ಬಿಟ್ಟು ಹೊಸ್ತಟ್ಟಿಗೆಲ್ಲ ಚೆನ್ನಾಗ್ ಮಾಡಿದೀವಿ. ಅಲ್ಲೇ ನೀನು ಮೀನ್ ಇಟ್ಕೊಂಬರಕ್ ಹೋಗಿದ್ಯಲ್ಲ, ಇರೋ ಕ್ಯಾಮೆಗಳನ್ನೆಲ್ಲ ಬಿಟ್ಬಿಟ್ಟು ಆ ಮನೆ ಬದುಕು ಬೇಕಾದಷ್ಟೈತೆ ಕೆಲ್ಸಗಳು ಮಾಡೋ ಅಂತದ್ದು, ಅದನ್ನೆಲ್ಲ ಬಿಟ್ಬಿಟ್ಟು ನೀನು ಮೀನ್ ಇಟ್ಕೊಂಬರ ಒಂಚೂರು ಏನಾಗೈತೆ ನಿನ್ಗೆ? ಆ ಒಂದ್ ಇನ್ನೂರು ರೂಪಾಯಿನ ಮುನ್ನೂರು ರೂಪಾಯಿ ಕೊಟ್ಟು ಒಂದ್ ಎರಡ್ ಕೆಜಿ ತಗೊಂಡ್ ತಿಂದ್ರೆ ಆಗ್ತಿರಲ್ವಾ? ಆ ಹುಡುಗರು ಹುಡುಗರು ಆಡಂಗ ಆಡ್ತೀಯಪ್ಪ ನೀನಂತೂ.
ಅಯ್ಯ ಅಯ್ಯ, ಸುಮ್ಮ ಕೂಕ್ಕಳೆ ಸಾಕು. ಓ, ಆಡೋದ್ ನೋಡಿ ನೀನ್ ಹೆಂಗ್ ಆಡ್ತೀಯ ಅಂತು. ಏನ್ ಮಾಡನಿ ಇವಾಗ? ನಾನೇನ್ ಹೋಗ್ತಿರಲ್ ಕಣೆ, ನನಗೂ ಗೊತ್ತಿರಲ್ಲ. ಯಾನೇನ್ ದೂರ ಏನ್ ಹೋಗಿರಲ್ ಕಣೆ, ಇಲ್ಲೇ ನಮ್ ತೋಟದ ದಾರಿಲಿ ಇಲ್ಲಿ ಹಳ್ಳ ಇಲ್ವೇನೆ, ಅಲ್ಲಿ ಒಂದ್ ಸ್ವಲ್ಪ ನೀರ್ ಕಡಿಮೆ ಆಗಿತ್ತು. ಇವನು ನಮ್ ಶಂಕರಪ್ಪ ನೋಡಿದಾನೆ, ನೋಡ್ಬಿಟ್ಟು ಮೀನ್ ಇದಾವ್ ಕಂಡ್ಲ ಬಾರ್ಲ ರಂಗಪ್ಪ, ಹೋಗೋಣ ಅರ್ಜೆಂಟ್ ಆಗಿ, ಇಲ್ಲಾಂದ್ರೆ ಯಾರು ಇಟ್ಕೊಂಡ್ ಹೋಗ್ಬಿಡ್ತಾರೆ ನಾಳೆ ನಾಡಿದ್ರಷ್ಟೊತ್ತಿಗೆ, ಬಾ ಬೇಗ ಹೋಗಿ ಇಟ್ಕೊಂಡ್ ಬಂದ್ಬಿಡೋಣ ಅಂತ ಹೇಳ್ದ. ನಾನು ನಿನ್ ಮುಂದೆ ಹೇಳಿರೆ ನೀನು ಸುಮ್ಕೆನೆ ರೇಗಾಡ್ತೀಯ, ಕಳ್ಸಲ್ಲ ಏನಿಲ್ಲ. ಅದಕ್ಕತ್ಲಾಗೆ ಹೋಗತ್ಲಾಗೆ ಎರಡು ಎರಡೂವರೆ ಅಷ್ಟೊತ್ತಿಗೆ ಬಂದ್ಬಿಡೋಣಂತ ನಾನೇ ಬಂದೆ ಕಣೆ. ಇವಾಗ ಏನಾಯ್ತು ತಗ, ನಾನೇನ್ ದುಡ್ಡು ಕೊಟ್ಟೆನ್ ತಗೊಂಬಂದಿಲ್ ಕಣೆ, ಮೀನ್ ಚೆನ್ನಾಗಿರೋ ಇದಾವೆ ಅಲ್ಲ ಕಣೆ. ನಿನ್ಗೂ ಮೀನ್ ಅಂದ್ರೆ ಬಲು ಇಷ್ಟ ಆಗು, ನನ್ಗೆ ಚೆನ್ನಾಗ್ ಗೊತ್ತು ಅಂತರ ನಿನ್ಗೋಸ್ಕರನೇ ಕಣೆ ಹೋಗಿ ಇಟ್ಕೊಂಡ್ ಬಂದಿದ್ದು. ಅಂತ ಅದ್ರಲ್ಲಿ ನೀನು ಮಕ ಓದಿಸ್ಕೊಂಡ್ ಕುಂತಿಯಲ್ಲೇ, ಬಾ ಇನ್ನಾಯ್ತು, ಬಾರೆ ತೊಳ್ಕೊಂಡ್ ಬಂದ್ಬಿಡೋಣ ಬೇಗ, ನನ್ಗೂ ಸುಸ್ತಾಗಂಗ ಆಗ್ಬಿಟ್ಟೈತೆ ಬಿಸ್ಲಲ್ಲಿ, ಬಾ ಬೇಗ ಬೇಗ. ಅಮ್ಮಣಿ ಸರೋಜಮ್ಮ, ಕೂತ್ಕೊಂಡ್ ಏನಮ್ಮ ಮಾಡ್ತಿದ್ಯಾ? ಒಡಗು ನನ್ಗೊಂದ್ ಚಮ್ ನೀರ್ ತಗೊಂಬ ಕುಡಿಯಕ್ಕೆ, ಒಂದ್ ಚಮ್ ನೀರ್ ತಗೊಂಬಂದು ಹಂಗೆ ಟೀ ಕಾಸ್ಕೊಂಬಾರಮ್ಮ, ಹೊಟ್ಟೆ ಹಸ್ದಂಗ ಆಗ್ಬಿಟ್ಟೈತೆ. ಒಂಚೂರ್ ಟೀ ಕುಡ್ದು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಆಮೇಕಿಂದ ಬೇಕಾರೆ ಮೀನ್ ತೊಳೆದ್ರೆ ಆಗುತ್ತೆ. ಒಡಗು ಆ ಒಂದ್ ಸ್ವಲ್ಪ ಹಂಗೆ ನೀನೆಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಬಿಡು. ಆ ನಾನು ನಿಮ್ಮ ಅತ್ತೆ ಪಾಪ ಮೂರ್ ಜನನು ಹೋಗ್ಬಿಟ್ಟು ಮೀನ್ ತೊಳ್ಕೊಂಡ್ ಬಂದ್ಬಿಡ್ತೀವಿ. ಪಾಪ ಒಡಗಲ್ಲ, ಇನ್ನು ನಿನ್ಕಂಡ್ ಏನ ಮಾಡ್ತಿದ್ಯಾ? ಬಕೆಟ್ ಅಲ್ಲಿ ನೀರ್ ತಗೊಂಬಂದು ಹಂಗೆ ಆ ಇದೆಲ್ಲ ತಗೊಂಬ, ಚೂರಿ ಎಲ್ಲ ತಗೊಂಬ, ಚಾಕು ಎಲ್ಲ ಮೀನೆಲ್ಲ ತೊಳೆದ್ ಬಿಡೋಣ ಅಂತ ಹೇಳ್ತಿದೀನಿ. ನೀನ್ ಇನ್ನು ನಿನ್ಕಂಡ್ ಏನ್ ನೋಡ್ತಿದ್ಯಾ? ಒಡಗು ಬೇಗ ಬೇಗ.
ಮತ್ತೆ ನಾನ್ ಮೀನ್ ನೋಡನೆ ತಾತ, ಚಿಕ್ಕ ಮೀನ ದೊಡ್ಡ ಮೀನ ತಾತ?
ವಾಗ ಸುಮ್ಕೆ, ಆಮೇಕಿಂದ ತೊಳಿವಾಗ ನೋಡಿವಂತೆ ಹೋಗು. ಎಲ್ಲ ದಪ್ಪನೇ ಮೀನ್ ಕಣು, ಚೆನ್ನಾಗಿದಾವ್ ಕಣು, ವಾಗ ಸುಮ್ಕೆ.
ಹ್ಞೂ ಸರಿ ಕಣ್ತಾತ, ಆಯ್ತು. ನಾನು ಹೋಗ್ಬಿಟ್ಟು ನಲ್ಲಿಲೆ ಬಕೆಟಲ್ಲಿ ನೀರ್ ಇಟ್ಕೊಂಬರ್ತೀನಿ. ಅಜಯ್ ಬಾರಾಜಿ ಬೇಗ ಬೇಗ. ಹಾ ನಿನ್ಗೂ ನಿಮ್ ತಾತಂಗೂ ಅತ್ಲಾಗ ಸರಿ ಒಂದ್ಬಿಟ್ಟೈತತ್ಲಾಗಿ. ಆಹಾ ಮಾತೆತ್ತಿರೆ ಕೋಳಿ ಕುರಿ ಮೀನು ಅಂತ ಹೇಳ್ತೀರಾ? ಆ ಇರೋ ಬದ್ಕೆಲ್ಲ ಬಿಟ್ಬಿಟ್ಟು ಇನ್ನೊಂದ್ ತೊಳ್ಕೊಂಡ್ ಬೇರೆ ಕೂತ್ಕೋಬೇಕು ಇವಾಗ ನಾನು. ಓಹೋ ಹೇಳ್ದಂಗ್ ಕೇಳ್ದಂಗ್ ಇನ್ನೊಂದ್ ದಿವಸ ಹೋದ್ರೆ ಮಾತ್ರ ನೋಡು.
ಅಯ್ಯ ಅಯ್ಯ ಸರಿ ಕಣ, ಆಯ್ತು. ಹಾಗೆ ಇನ್ನೆಷ್ಟ್ ಕೋಪ ಮಾಡ್ಕೊಳ್ತೀಯ, ವಾಗೆ ಸುಮ್ಕೆ. ನಾನ್ ಇನ್ನೆಲ್ಲಿ ಹಿಡಿಯಕ್ ಹೋಗ್ತೀನಿ, ಏನ ಅಪರೂಪಕ್ಕೆ ಮೊದ್ಲಿಂದಾನು ಹಿಡ್ದು ಹಿಡ್ದು ರೂಢಿ ಅಲ್ವೇನೆ, ಏನ ಕರ್ದ ಅಂತ ಹೋಗ್ಬಿಟ್ಟೆ. ಹೋಗಿ ಆಯ್ತು, ವಯಸ್ಸಾಯ್ತು ಕಣು, ಹೋಗೆ ಇನ್ನೆಲ್ಲ ಹೋಗ್ತೀನಿ, ನನ್ ಕೈಲೆಲ್ಲ ಆಗುತ್ತೆ. ಇವತ್ತೇನೆ ಸುಸ್ತಾಗಿ ಬಂದ್ಬಿಟ್ಟಿದೀನಿ, ಹೋಗಿ ಇವಾಗ ಆಯ್ತು.